ಮಲೆ ಮಾದಪ್ಪನಿಗೆ ಭಕ್ತರಿಂದ ಹರಿದು ಬಂದ ಮಹಾಕಾಣಿಕೆ. ಎಸ್, ದೇಗುಲ ಇತಿಹಾಸದಲ್ಲೇ ಭಕ್ತರಿಂದ ಅತಿ ಹೆಚ್ಚು ಕಾಣಿಕೆ ಸಂಗ್ರಹವಾಗಿದೆ. 35 ದಿನದಲ್ಲಿ 3 ಕೋಟಿ 26 ಲಕ್ಷಕ್ಕೂ ಹೆಚ್ಚು ಹಣ ಸಂಗ್ರಹಗೊಂಡಿರುವಂಥದ್ದು. ಜೊತೆಗೆ 47 ಗ್ರಾಂ ಚಿನ್ನ ಹಾಗೆ 2 ಪಾಯಿಂಟ್ ಅಂದರೆ 2200 ಗ್ರಾಂ ಬೆಳ್ಳಿ ಸಂಗ್ರಹಗೊಂಡಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಇನ್ನು 11 ವಿದೇಶಿ ನೋಟುಗಳು ಕೂಡ ಮಾದಪ್ಪನ ಉಂಡಿಯಲ್ಲಿ ಪತ್ತೆಯಾಗಿವೆ. ಚಲಾವಣೆ ಇಲ್ಲದ 2000 ರೂಪಾಯಿ ಮೌಲ್ಯದ ನೋಟು ಕೂಡ ಪತ್ತೆಯಾಗಿದೆ. ಚಾಮರಾಜನಗರದ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈಗ ಮಲೆ ಮಾದಪ್ಪನಿಗೆ ಭಕ್ತರಿಂದ ಮಹಾ ಕಾಣಿಕೆನೆ ಹರಿದು ಬಂದಿದೆ. ಅದು ಕೂಡ ದೇಗುಲದ ಇತಿಹಾಸದಲ್ಲೇ ಭಕ್ತರಿಂದ ಅತಿ ಹೆಚ್ಚು ಕಾಣಿಕೆ ಸಂಗ್ರಹಗೊಂಡಿರುವಂಥದ್ದು.